ಮಾಡಿ ನಿಮ್ಮನ್ನು ನೀವು ಗುರುತಿಸ್ಕೊಳ್ಳಿ.
ಹ್ಞೂ
ಇವತ್ತಿನ ಕಾರ್ಯಕ್ರಮ ಏನೇನಾಯಿತು, ಅವರ ಜಯ ಯಾವ ಥರ ಸಾಧಿಸ್ತೀರಾ, ನಿಮ್ಮ ಬೆಂಬಲ ಹೆಂಗಿದೆ, ಈ ಜಿಲ್ಲೆ ಜನ ಯಾವ ಥರ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಬಯಸ್ತೀರಾ?
ಹ್ಞೂ ಈ ದಿನ ಕಾಂಗ್ರೆಸ್ಸಿಗರಿಗೆ ಹಬ್ಬದ ವಾತಾವರಣ. ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು, ನಮ್ಮ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಕೆ ಎನ್ ರಾಜಣ್ಣರವರು, ವಾಸಣ್ಣರವರ ನೇತೃತ್ವದಲ್ಲಿ ಸಹಸ್ರಾರು ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಈ ದಿನ ಮುದ್ದಹನುಮೇಗೌಡರ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮದಂದು ಸಾಕ್ಷಿಯಾಗಿದ್ದಾರೆ. ಇದೇ ದಿನ ನಾವು ಯಶಸ್ಸಿನ ಕಹಳೆಯನ್ನು ಊದಿದ್ದೇವೆ ಅಂತ ನಾನಂತೂ ಕೂಡ ಭಾವಿಸ್ತೇನೆ. ಯಾಕೆಂದರೆ ಜನರ ಹುಮ್ಮಸ್ಸು, ಜನರ ಏನು ಉತ್ಸಾಹವಿತ್ತು ಅದು ಹೇಳುತ್ತಿರೋದು. ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಏನು ಬಿ ಜೆ ಪಿಯವರ ದುರಾಡಳಿತ ನಡೀತಾ ಇದೆ, ಅದರಿಂದ ಏನು ಜನ ಬೇಸತ್ತಿದ್ದಾರೆ, ಬಡತನ ಜಾಸ್ತಿ ಆಗಿದೆ, ಬೆಲೆ ಏರಿಕೆ ಹೆಚ್ಚಾಗಿದೆ. ಏನು ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಅದರ ಪ್ರತಿಫಲವಾಗಿ ಇವತ್ತು ಜನ ಸ್ವಯಂ ಪ್ರೇರಣೆ ಬಂದು ಸಾವಿರಾರು ಜನರು ಮುದ್ದಹನುಮೇಗೌಡರ ಹಿಂದೆ ಹೋಗಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೇವೆ. ಮುಂದೆ ನಾವು ಯಶಸ್ಸನ್ನು ಹಾದಿಯನ್ನು ಹಾದಿಯನ್ನು ನಾವು ತುಳಿಯುತ್ತೇವೆ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೇನೆ.
ಆಮೇಲೆ ನಿನ್ನೆ ಸೋಮಣ್ಣ ಅವ್ರ ನಾಮಿನೇಷನ್ ಫೈಲ್ ಮಾಡೋ ವಿಚಾರದಲ್ಲಿ ಮೆರವಣಿಗೆ ಸಮಯದಲ್ಲಿ ಆರ್ ಅಶೋಕ್ ಅವರು ಕಾಂಗ್ರೆಸ್ ಬಂದರೆ ಬರಗಾಲ ಬರುತ್ತೆ, ಬಿ ಜೆ ಪಿ ಬಂದರೆ ಸುಸ್ಥಿತವಾದಂಥ ಒಂದು ವಾತಾವರಣ ಇರುತ್ತೆ ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದರು. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸರಿಯಾಗಿ ಹೇಳಿದ್ರು ಅವರು. ಅವ್ರು ಏನು ಹೇಳ್ತಾರಂದರೆ, ನಾವು ಅವರು ನಲ್ವತ್ತು ಪರ್ಸೆಂಟು ಸರ್ಕಾರ, ಪಿ ಎಸ್ ಐ ನೇಮಕಾತಿ ಹಗರಣದಲ್ಲಿ ಅವ್ರು ದುಡ್ಡು ಹೊಡಿತಾರೆ, ಕರೋನಾ ಬಂದರೆ ಬೆಡ್ಗಳಲ್ಲಿ ದುಡ್ಡು ಹೊಡಿತಾರೆ. ನಿಮಗೆ ಗೊತ್ತಿರ್ಬೋದು, ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟ್ರಲಲ್ಲಿ ಹತ್ತು ಸಾವಿರ ಬೆಡ್ಗಳನ್ನು ಬೆಡ್ಗಳು ಎರಡೆರಡು ಸಾರಿ ಖರೀದಿ ಮಾಡ್ಬೋದಿತ್ತು. ಅಷ್ಟು ಅಷ್ಟಕ್ಕೆ ಬಾಡಿಗೆ ಹಾಕಿ ಅದೆಲ್ಲ ದುಡ್ಡು ತಿಂದಿರುವಂಥ ಸರ್ಕಾರ ಅದು. ಅವರು ಅದಾನಿ ಅಂಬಾನಿಗಳಿಗೆ ಶ್ರೀಮಂತರನ್ನ ಮಾಡಲು ಬಡವರ ಹಣ ಹೊಡೆದು ಹದಿನೈದು ಲಕ್ಷ ಕೊಡ್ತೀವಿ ನಿಮಗೆ, ಎರಡು ಕೋಟಿ ಉದ್ಯೋಗ ಕೊಡ್ತೀವಿ, ಜಾತಿ ಜಾತಿಗೆ ತಂದಿಕ್ಕೋದು, ಹೊಡೆದಾಡ್ಸೋದು, ಇದನ್ನು ಮಾಡಿ ರಾಜಕಾರಣ ಮಾಡೋರು. ಇನ್ನೇನು ಅವರಿಂದ ಇನ್ನೇನು ಬೇರೆ ನಾವೇನು ಅವರಿಂದ ನಾವು ಅಪೇಕ್ಷಿಸೋಕ್ಕೆ ಸಾಧ್ಯ ಇದೆ ಸರ್? ಹಾಗೆ ಹೇಳೋದು. ಹೇಳ್ಬಿಟ್ಟು ಜನಕ್ಕೆ ಮರಳು ಮಾಡಿ ಅವ್ರ ಅಧಿಕಾರಕ್ಕೆ ಬರ್ತಾರೆ, ಅವ್ರ ಮಕ್ಕಳನ್ನ ತೊಗೊಂಡು ವಿದೇಶದಲ್ಲಿ ಓದಿಸ್ತಾರೆ, ಈ ಜನಗಳಿಗೆ ಕಾದಾಡಿಸ್ಬಿಟ್ಟು ಸಾಯಿಸ್ತಾರೆ, ಅಷ್ಟೇ ಅವ್ರ ಕೆಲಸ.
ಈ ಜಿಲ್ಲೆಯಿಂದ ಮುದ್ಯನ್ ಮುದ್ದಹನುಮೇಗೌಡರು ಖಚಿತವಾಗಿ ಜಯ ಸಾಧಿಸ್ತಾರೆ ಅನ್ನೋದು ಒಂದು ನಿಮ್ಮಲ್ಲಿ
ಈಗ ನೀವೆಲ್ಲರೂ ಕೂಡ ಸಾಕ್ಷಿ ಆಗಿದ್ದೀರ ಆಗಿದ್ದೀರ. ಈ ಹಿಂದೆ ಯಾರೇ ಹೊರಗಿನ ಅಭ್ಯರ್ಥಿ ಈ ರಾ ಈ ಜಿಲ್ಲೆಗೆ ಬಂದಿದ್ದಾರೆ, ಅವರೆಲ್ಲರೂ ಕೂಡ ಪರಾಭವಗೊಂಡು ವಾಪಸ್ ಹೋಗಿದ್ದಾರೆ. ಸೋಮಣ್ಣವರ ಕೊಡುಗೆ ಏನಿದೆ ಈ ಜಿಲ್ಲೆಗೆ ಅಂತ ನಾನು ಕೇಳೋಕ್ಕೆ ಬಯಸ್ತೇನೆ. ಮುದ್ದಹನುಮೇಗೌಡರು ಈ ಹಿಂದೆ ಕುಣಿಗಲ್ ಕ್ಷೇತ್ರದ ಶಾಸಕರಾಗಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಒಂದು ಬಾರಿ ಸಂಸದರಾಗಿ, ತುಮಕೂರಿನ ಧ್ವನಿಯಾಗಿ ಪಾರ್ಲಿಮೆಂಟಲ್ಲಿ ಕೆಲಸ ಮಾಡಿರುವಂಥವ್ರು, ವಿಶ್ವಸಂಸ್ಥೆಗೆ ಭಾರತ ದೇಶದಿಂದ ಪ್ರತಿನಿಧಿಸಿದಂಥ ನಾಯಕ. ಅಂಥ ನಾಯಕನನ್ನು ಮತ್ತೆ ನಮ್ಮ ಪರಮೇಶ್ವರ್ ಸಾಹೇಬರು, ರಾಜಣ್ಣವರೆಲ್ಲ ಅವರೆಲ್ಲ ಸೇರಿ, ಹಿರಿಯ ನಾಯಕರೆಲ್ಲ ಸೇರಿ ಅವರು ತಂದಿದ್ದಾರೆ. ಅವ್ರಿಗೆ ಮತ್ತೆ ನಾವೆಲ್ಲರೂ ಕೂಡ ಸಾಥ್ ಕೊಟ್ಟು ಗೆಲ್ಲಿಸುವಂಥ ಕೆಲಸ ಮಾಡ್ತೇವೆ. ಈ ಜಿಲ್ಲೆಯ ಮತ್ತೆ ಜನಗಳ ಸೇವೆ ಮಾಡೋಕ್ಕೆ ಮುದ್ದಹನುಮೇಗೌಡರು ಒದಗಿಸಿ ಬರ್ತಾರೆ.
ಕೆ
ಎಷ್ಟು ಮತಗಳಿಂದ ಅಂತರದಿಂದ ಅವರು ಗೆಲ್ತಾರೆ ಅನ್ನೋದೊಂದು ನಿಮ್ಮ ಇದಿದೆ ಅಂತ.
ಸುಮಾರು ಎರಡು ಲಕ್ಷದ ಮತದಿಂದ ನಾವು ಗೆಲ್ತೇವೆ ಅಂತ ನಮಗೆ ಆಶಾಭಾವನೆ ಇದೆ.
ಭಾರಿ ಅಂತರದಿಂದ ಗೆಲ್ತೀವಿ ಅಂತ.
ಭಾರಿ ಅಂತರದಿಂದ ಗೆಲ್ತೇವೆ.
ಕೆ ಪಿ ಸಿ ಸಿನಲ್ಲಿ ಈಗ ಬದಲಾವಣೆ ಮಾಡಿದ್ರು, ಕೆಲವು ಹುದ್ದೆಗಳನ್ನ ಬದಲಾವಣೆ ಮಾಡಿದ್ರು.
ಹಾಂ, ಅದಕ್ಕೆ ಆಕಾಂಕ್ಷಿತರ ಆಕಾಂಕ್ಷಿತರಾಗಿರ್ಬೇಕಂತ ಏನಿಲ್ಲ.
ನೀವೇನಾದರೂ ಆಕಾಂಕ್ಷಿತರಾಗಿದ್ದೀರಾ?
ನಮ್ಮ ರಾಜ್ಯದ ವರಿಷ್ಠರು, ಸನ್ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು ಅವರೆಲ್ಲ ಸೇರಿ ಪಕ್ಷಕ್ಕೆ ಯಾರು ಸೇವೆ ಸಲ್ಲಿಸ್ತಾರೆ ಅಂತ ಗುರುತಿಸ್ಬಿಟ್ಟು ಅವರು ಈ ಹಿಂದೆ ನನಗನ್ನು ಕೊಟ್ಟಿದ್ರು, ಈಗ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತಾರೆ. ಮುಂದೆ ಇನ್ನೂ ಸಮಯ ಇದೆ, ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾರೆ, ನಾವೆಲ್ಲ ಸೇವೆ ಮಾಡ್ತೇವೆ.
ಈಗ ಮುದ್ದಹನುಮೇಗೌಡರು ಆಯ್ಕೆ ಆದರೆ ಈ ಜಿಲ್ಲೆ ಜನಕ್ಕೆ ಯಾವ ಥರ ಒಂದು ಮುಂದೆ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಉದ್ದೇಶ ಇದೆ ಸರ್?
ಅದೇ ಎಚ್ ಎಮ್ ಟಿನ ಮಾರಕ್ಕೆ ಹೊರಟಿದ್ರು ಅವರು, ಅವರು ಅದನ್ನು ಉಳಿಸಿದ್ದಾರೆ, ಇಸ್ರೋ ತಂದಿದ್ದಾರೆ. ಎಚ್ ಎಮ್ ಟಿ ಇದರಿಂದ ಅನೇಕ ಉದ್ಯೋಗ ಅವಕಾಶಗಳು ಹುಟ್ಟಿದ್ವು, ಅದರಿಂದ ಅನೇಕ ಜನರು ಉದ್ಯೋಗಗಳಾಗಿ ಜೀವನ ಸಲ್ಲಿಸ್ತಾ ಇದ್ರು. ಈಗ ಅವರೆಲ್ಲ ಬೀದಿಗೆ ಬರಬೇಕಾಯಿತು. ಅದನ್ನು ಇವರು ಪಾರ್ಲಿಮೆಂಟಲ್ಲಿ ಧ್ವನಿ ಮಾಡಿ ಇಸ್ರೋ ತಂದಿದ್ದಾರೆ. ಇಸ್ರೋದಲ್ಲೂ ಕೂಡ ಸಾವಿರಾರು ಜನಗರಿ ಜನಗಳಿಗೆ ಉದ್ಯೋಗ ಸಿಗ್ತದೆ. ಎಚ್ ಎಲ್ ಅಲ್ಲಿ ಈಗಾಗ ಈಗಾಗಲೇ ಸಿಕ್ಕಿದೆ. ಬೇರೆ ಬೇರೆ ನೀರಾವರಿ ಯೋಜನೆಗಳು ಮತ್ತು ಬಡಪರ ಕಾರ್ಯಕ್ರಮಗಳು, ರೈತಪರ ಕಾರ್ಯಕ್ರಮಗಳು, ಕಾರ್ಮಿಕರಿಗೆ ಕಾರ್ಯಕ್ರಮಗಳು, ವಿದ್ಯಾರ್ಥಿಗಳಿಗೆ ಶಿಕ್ಷಣ ಒದಗಿಸುವಂಥದ್ದು, ಇದೆಲ್ಲ ಕೆಲಸ ಮಾಡೋಕ್ಕೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಭದ್ರಾಗಿರ್ತದೆ. ಅದಕ್ಕೆ ಮುದ್ದಹನುಮೇಗೌಡರು ಕೂಡ ಕೈ ಜೋಡಿಸ್ತಾರೆ.
ಈಗ ಸ್ಥಳೀಯರಿಗೆ ಎಚ್ ಐ ಎಲ್ನಲ್ಲಿ ಈಗ ನಿರ್ಮಾಣ ಆಗ್ತಿರುವಂಥ ಎಚ್ ಐ ಎಲ್ನಲ್ಲಿ ಉದ್ಯೋಗ ಅವಕಾಶಗಳು ಕಮ್ಮಿ ಇದೆ ಅನ್ನೋದ್ರ ಬಗ್ಗೆ ಸರ್, ಇದ್ರ ಬಗ್ಗೆ ತಾವು ಹೇಳ್ತಾರೆ
ಅದು ಸರ್ಕಾರ ಅವ್ರಿಗೇನು ಕ್ವಾಂಟಿಟಿಯಲ್ಲಿ ಉದ್ಯೋಗ ಅವಕಾಶಗಳಿದ್ದಾವೆ, ಅದನ್ನು ಯಾವ ರೀತಿ ಅವ್ರು ಬಳಸ್ಕೋಬೇಕು, ಅದು ಅದಕ್ಕೆ ಆದಂಥ ಒಂದು ಆ ಸಂಸ್ಥೆ, ಅದು ಅದು
ಕೇಂದ್ರ.
ಮಾನದಂಡ.
ಆ ಸಂಸ್ಥೆ ಅದನ್ನು ನಿರ್ವಹಣೆ ಮಾಡ್ತದೆ. ಅದಕ್ಕೆ ನಮ್ಮಂಥರ ಮಧ್ಯಸ್ಥಿಕೆ ಅಥವಾ ಹೇಳಿಕೆ ಏನು ಅಂತ ಅಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ.
Thank you.
Okay.